ಪಟ್ಟಣದ ಪತ್ರಿಕಾ ಭವನದಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ಮಾನ್ವಿ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಮಾತನಾಡಿ, ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ಮುಸ್ಲಿಂ ಸಮಾಜದ ಸುಧಾರಣೆಯ ದೃಷ್ಟಿಯಿಂದ ನವೆಂಬರ್ 21ರಿಂದ ನವೆಂಬರ್ 30ರವರೆಗೆ ರಾಷ್ಟ್ರವ್ಯಾಪ್ತಿಯಾಗಿ ನೆರೆಹೊರೆಯವರ ಹಕ್ಕುಗಳು, ಮಾದರಿ ನೆರೆಹೊರೆ, ಮಾದರಿ ಸಮಾಜ ಎನ್ನುವ ಘೋಷವಾಕ್ಯದೊಂದಿಗೆ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದ್ದು, ಜಮಾಅತೆ ಇಸ್ಲಾಮಿ ಹಿಂದ್ ಮಾನ್ವಿ ತಾಲೂಕು ಘಟಕದಿಂದ ಮಾನ್ವಿ ಪಟ್ಟಣದಲ್ಲಿ ನವೆಂಬರ್ 21ರಿಂದ ಹಾಗೂ 28ರಂದು ಜುಮಾ ಖುತ್ಬಾ ಮತ್ತು ಭಾಷಣ ಕಾರ್ಯಕ್ರಮ, ನವೆಂಬರ್ 22ರಂದು ಜಮಾತಿನ ಅಂಗಸಂಸ್ಥೆಗಳಾದ ಎಸ್ಐಒ, ಜಿಐಒ ಹಾಗೂ ಸಿಐಒಗಳ ಸಹಯೋಗದಲ್ಲಿ ಸಾಂಸ್ಕೃತಿಕ ಹಬ್ಬ ಆಚರಣೆ, ನವೆಂಬರ್ 23ರಿಂದ 26ರವರೆಗೆ ಮುಸ್ಲಿಂ ಬಾಂಧವರು ತಮ್ಮ ನೆರೆಹೊರೆಯವರೊಂದಿಗೆ ಸೌಹಾರ್ದತೆಯಾಗಿ ಚಹಾಕೂಟ, ಪ್ರೀತಿಯ ಭೋಜನ, ಉಡುಗೊರೆಗಳ ವಿನಿಮಯ ಕಾರ್ಯಕ್ರಮ ನಡೆಯಲಿದೆ. ನವೆಂಬರ್ 27ರಂದು ಜಮಾತಿನ ಮಹಿಳಾ ವಿಭಾಗದಿಂದ ಮಹಿಳೆಯರಿಗಾಗಿ ವಿಶೇಷ ಸಾಂಸ್ಕೃತಿಕ ದಿನ ಆಚರಣೆ, ನವೆಂಬರ್ 29ರಂದು ಸ್ವಚ್ಛತೆ ಕುರಿತು ರ್ಯಾಲಿ ನಡೆಸಲಾಗುವುದು ಎಂದು ತಿಳಿಸಿದರು.
ರೆಹಮಾನ್ ಸಾಬ್ ಹಾಗೂ ಸಂಚಾಲಕರಾಗಿರುವಂಥ
ಇಸ್ಲಾಮಿ ಹಿಂದ್ ರಾಷ್ಟ್ರಾದ್ಯಂತ ಮುಸ್ಲಿಮರಲ್ಲಿ ವಿಶೇಷ ಒಂದು ಸಾಮಾಜಿಕ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ನೆರೆಹೊರೆಯವರ ಹಕ್ಕುಗಳು ಎಂಬ ರಾಷ್ಟ್ರವ್ಯಾಪ್ತಿ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಇದೇ ನವೆಂಬರ್ 21ರಿಂದ 30ರವರೆಗೆ ಈ ಒಂದು ಅಭಿಯಾನ ಪ್ರಾರಂಭವಾಗಲಿದೆ. ಅದರ ನಿಮಿತ್ತವಾಗಿ ನಾವು ಇಂದು ಈ ಒಂದು ಪ್ರೆಸ್ ನೋಟನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಈ ಒಂದು ಅಭಿಯಾನದ ಮುಖ್ಯ ಗುರಿ ಏನಂತಂತಂದ್ರೆ, ವಿಶೇಷವಾಗಿ ಮುಸ್ಲಿಂ ಸಮಾಜದ ಸುಧಾರಣೆಯನ್ನು ತರುವುದಾಗಿದೆ. ಯಾಕಂತಂದ್ರೆ ಒಂದು ಮಾದರಿ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಒಬ್ಬ ಮಾದರಿ ನೆರೆಯವರನ್ನು ನಾವು ಸೃಷ್ಟಿ ಮಾಡಬೇಕಾಗಿದೆ. ಮುಸ್ಲಿಂ ಸಮುದಾಯ ಬೇರೆ ಬೇರೆ ಧರ್ಮ ಜಾತಿಗಳ ಒಂದು ನಡುವೆ ಅದು ಮನೆ ಮಾಡಿಕೊಂಡಲ್ಲಿ ವಾಸ ಮಾಡ್ತಾ ಇದೆ. ಆದರೆ ಅವರಿಗೆ ಒಂದು ಸರಿಯಾದ ಒಂದು ಜಾಗೃತಿ, ಅವರಿಗೆ ಸರಿಯಾದ ಒಂದು ಅರಿವು, ಇಸ್ಲಾಮಿನಲ್ಲಿ ನೆರೆಯವರ ಹಕ್ಕುಗಳ ಬಗ್ಗೆ ವಿಶೇಷವಾದಂಥ ಒಂದು ತಾಕೀತು ಮಾಡಿದೆ. ಅದೇನಂತಂದ್ರೆ, ಆಪ್ತರಾದ ನೆರೆಯವರೊಂದಿಗೆ, ಅಪರಿಚಿತ ನೆರೆಯವರೊಂದಿಗೆ, ನಿಮ್ಮ ಜೊತೆಗಾರರೊಂದಿಗೆ, ನಿಮ್ಮ ಜೊತೆ ಪ್ರಯಾಣ ಮಾಡಿಯವರೊಂದಿಗೆ ಸೌಜನ್ಯದಿಂದ ವರ್ತಿಸಿ ಅಂತ ಕುರಾನಲ್ಲಿ ಕೂಡ ಮತ್ತೆ ಪ್ರವಾದಿ ವಚನಗಳಲ್ಲಿ ಸಹ ಇದೆ. ಅವನು ಮುಸ್ಲಿಂ ಆಗಲಾರ, ಅವನು ಮುಸ್ಲಿಂ ಆಗಲಾರ, ಅವನು ಮುಸ್ಲಿಂ ಆಗಲಾರ ಅಂತೇಳಿ ಪ್ರವಾದಿಯವರು 3 ಸಲ ಹೇಳ್ತಾರೆ. ಯಾರು ಅವನು?
ಈ ಸಂದರ್ಭದಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ರಾಯಚೂರು ಜಿಲ್ಲಾ ಸಂಚಾಲಕರಾದ ಅಬ್ದುಲ್ ಕರೀಂ ಖಾನ್ ಸಾಬ್, ಮಹಮ್ಮದ್ ದಾವೂದ್ ಸಿದ್ದಿಕ್ ಸಾಬ್, ಎಂಎಎಚ್ ಮುಖೀಂ, ಅಬ್ದುಲ್ ರೌಫ್ ಸಾಬ್, ಮಾಧ್ಯಮ ಕಾರ್ಯದರ್ಶಿ ಉಮರ್ ಫಾರೂಕ್ ದೇವರಮನಿ ಇದ್ದರು.